Welcome back my YouTube channel. ನಾನು ಚಂದ್ರಿಕಾ. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನಿವತ್ತು ದೂರ ರೆಡಿ ಆಗ್ತಾ ಇದ್ದಲ್ಲಿ ನೋಡ್ತಾ ಇದ್ರ, ನಾನು ಇವತ್ತು ಇಬ್ಬರು ಯೂಟ್ಯೂಬರ್ಸ್ನ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೇನೆ. ಫೋನ್ ಮಾಡಿದರು, ಬನ್ನಿ ಅಂತೇಳಿ ಕರೆದ್ರು. ಅದಕ್ಕೆ ಒಂದು ಸಾರಿ ಹೋಗಿ ಅವ್ರನ್ನ ಮೀಟ್ ಮಾಡ್ಕೊಂಡು ಬರುವ. ಪದೇ ಪದೇ ಕರೆದ್ರೆ ನಮ್ಗೆ ಹೋಗಲೇಬೇಕು. ನಾವು ಇವತ್ತು ಇರ್ತೀವಿ, ನಾಳೆ ಇದ್ದೀವಾ ಇಲ್ವಾ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ಇವತ್ತು ಮಾತಾಡ್ಕೊಂಡು ಬರುವ. ನಾವು ಜೀವದಲ್ಲಿ ಇರುವಾಗ ನಾವು ಎರಡು ಬಾಯಿ ಮಾತು ಮಾತಾಡಿ ಚೆನ್ನಾಗಿ ಇರಬೇಕು. ನನ್ನ ಯೋಚನೆ ಅದು, ಚೆನ್ನಾಗಿರಬೇಕು ನಾವು. ಅದಕ್ಕೋಸ್ಕರ ನೋಡುವ, ಅವರ ಮನೆಯೂ ನೋಡ್ಕೊಂಡು ಬರುವ. ಯಾವತ್ತೂ ನಮ್ಮ ಇದರನ್ನೇ ನಾವು ನೋಡ್ಕೋಬಾರ್ದು. ಸ್ವಲ್ಪ ಅವರನ್ನು ಹೆಂಗಿದ್ದಾರೆ, ಅವ್ರ ಜೀವನ ಹೆಂಗಿರುತ್ತೆ, ಮನೇಲಿ ಹೆಂಗಿದ್ದಾರೆ ಅಂತೇಳಿ ಸ್ವಲ್ಪ ನೋಡ್ಕೊಂಡು ಬರುವ. ಅವ್ರ ಮನೆಗೆ ಯಾರು ಇನ್ನೊಬ್ರು ಗೆಸ್ಟ್ ಬಂದಿದ್ದಾರೆ ಅಂತೇಳಿ ಅದನ್ನು ತೋರಿಸ್ತೇನೆ ನಿಮಗೆ. ಯಾರು ಬಂದಿದ್ದಾರೆ ಸರ್ಪ್ರೈಸ್ ಅವ್ರಿಗೆ. ಅವ್ರ ಮನೆಗೆ ಇನ್ನೊಬ್ಬರು ಯೂಟ್ಯೂಬರ್ ಬಂದಿದ್ದಾರೆ, ಅವರು ಸರ್ಪ್ರೈಸ್. ನಾನು ಹೋಗ್ತಾ ಇರೋದು ಅವ್ರಿಗೆ ಗೊತ್ತಿಲ್ಲ. ನೋಡ, ಹೋಗಿ ಬರುವ. ಹಾಗೆ ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ಟಿಪ್ಸಿದ್ದು, ಮೆಹಂದಿ ಟಿಪ್ಸಿದ್ದು. ನೋಡಿ, ನಾನಿವತ್ತು ಮೆಹಂದಿ ಹಾಕಿದ್ದೇನೆ ಕೂದಲಿಗೆ. 2 ಗಂಟೆ ಬಿಟ್ಟು ಸ್ನಾನ ಮಾಡಿದೆ. ಇವಾಗ ಸ್ವಲ್ಪ ಕೂದಲು ಚಂಡಿ ಇದೆ, ಆದರೆ ಸೂಪರಾಗಿರುತ್ತೆ. ನೀವು ಟ್ರೈ ಮಾಡಿ. ಸ್ವಲ್ಪ ಕೈ ಸ್ವಲ್ಪ ಕೆಂಪಗಾಗುತ್ತೆ, ಆದರೆ ಕೆಂಪಗಾದರೆ ಪರವಾಗಿಲ್ಲ. ಇದು ಬಟ್ಟೆ ವಾಶ್ ಮಾಡುವಾಗಂತೂ ಹೋಗುತ್ತೆ, ಪಾತ್ರೆ ತೊಳೆಯುವಾಗ ಹೋಗುತ್ತೆ. ಪಾತ್ರೆ ತೊಳೆಯುವಾಗ ಖಂಡಿತವಾಗ್ಲೂ ಹೋಗುತ್ತೆ. ಕೈ ಏನು ನಮಗೆ ಆರತಿ ಇದರಲ್ಲಿ ಇಡೋಕ್ಕಿಲ್ಲ ಅಲ್ವಾ? ನನಗಂತೂ ಇಲ್ಲ. ನಾನಂತೂ ಏನು ಕೆಲಸ ಬಿದ್ದರೂ ನಾನು ಮಾಡ್ತೇನೆ. ಅಂತೂ ನನಗೆ ಎಲ್ಲರೂ ಬೇಕು, ನನಗೆ ಎಲ್ಲರೂ ಒಂದೇ. ನಾನು ನಾನು ಅಂತೇಳಿ ನಾನು ಇರಲ್ಲ ಯಾವತ್ತಿದ್ರೂ. ನನಗೆ ಎಲ್ಲರೂ ಬೇಕು ಅಂತ ನಾನು ಯೋಚನೆ ಮಾಡೋದು. ಆದರೆ ನಮಗೆ ಕೆಟ್ಟದಾಗುತ್ತೆ, ತುಂಬ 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 ಕೆಟ್ಟದಾಗಿದೆ ಜೀವನದಲ್ಲಿ, ಹೇಳೋಕ್ಕಾಗದ್ದು ಕೆಟ್ಟದಾಗಿದೆ. ನೋಡು, ನಮಗೆ ಇನ್ನೊಂದು ಕಡೆ ಒಳ್ಳೆಯದಾಗ್ತಾ ಇದೆ, ಪರವಾಗಿಲ್ಲ. ಬನ್ನಿ, ಅವರು ಇವಾಗ ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋ ಟೈಮಲ್ಲ. ಬನ್ನಿ, ಅವರನ್ನು ಮೀಟ್ ಮಾಡಿಸ್ಕೊಂಡು ಬರುವ, ಅವ್ರಿಗೂ ಖುಷಿ ಕೊಡುವ, ಅವ್ರ ಹತ್ರ ಮಾತಾಡುವ, ಹ್ಯಾಪಿ ಹ್ಯಾಪಿಯಾಗಿ ಹೋಗಿ ಬರುವ. ಬನ್ನಿ, ಅವ್ರಿಗೂ ಖುಷಿ ಆಗುತ್ತೆ ನಾವು ಹೋದರೆ ಅಲ್ವಾ. ಮಳೆ ಬರ್ತಾ ಇದೆ ಜೋರು, ಕೇಳಿಸ್ತಾ ಇಲ್ಲ, ಮಾತಾಡೋದು ಕೇಳಿಸಲ್ಲ. ಮಳೆ ಇದೆ, ಅದಕ್ಕೆ ಬಂದು ಬಂದ್ ಮಾಡಿ.
ಕೊನೆಗೂ ಉಜಿರೆಗೆ ಬಂದ್ವಿ. ಉಜಿರೆಗೆ ಬಂದುಬಿಟ್ಟು ಅಲ್ಲೊಂದು ಗಿಫ್ಟ್ ಶಾಪ್ಗೆ ಹೋದ್ವಿ. ಗಿಫ್ಟ್ ಶಾಪ್ಗೆ ಹೋಗಿ ಅಲ್ಲೊಂದು ಗಿಫ್ಟ್ ಸೆಲೆಕ್ಷನ್ ಮಾಡಿದ್ದೆ. ಹುಡುಕಿ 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 ಸೆಲೆಕ್ಷನ್ ಮಾಡಿದೆ. ನನಗೆ ಅಷ್ಟು ಚೆನ್ನಾಗಿರಲಿಲ್ಲ ಅಲ್ಲಿ ಗಿಫ್ಟ್ ಐಟಮು. ತುಂಬ ತೆಗ್ದು ಹಾಕಕ್ಕೆ ಹೇಳಿದೆ, ಅದು ಕೊಡಿ, ಇದು ಕೊಡಿ, ಅದು ಕೊಡಿ, ಇದು ಕೊಡಿ ಅಂತೇಳಿ. ತೆಗಿತಾನೇ ಇದ್ದರು, ತೆಗಿತಾನೇ ಇದ್ದರು. ಅವ್ರು ಎಣಿಸುವರು ಇವಳು ಎಲ್ಲಿಂದ ಬಂದಿದ್ದಾಳಪ್ಪು ಅಂತೇಳಿ. ಅಷ್ಟು ತೆಗ್ದು ಹಾಕಿಸಿದೆ, ಆದರೂ ಸಿಕ್ಕಿಲ್ಲ. ಕೇಳಿದ್ದಕ್ಕೆ ಹೇಳಿದರು ಐಟಮ್ ನಾವು ಹಾಕಿಲ್ಲ, ತುಂಬ ಹಾಕಿಲ್ಲ ಅಂತ ಅಂದರು. ಇವಾಗ ನೋಡಿ, ನಿಮಗೂ ತೋರಿಸ್ತೇನೆ ಯಾವ ಥರ ಐಟಮ್ ಇದೆ ಅಲ್ಲಿ ಅಂತೇಳಿ.
ಅಪರೂಪದ ಫ್ರೆಂಡ್ಸ್.
ದೇವೆರ್ನ
ಇಷ್ಟೆಲ್ಲ ಇದೆ ನೋಡಿ. ಅವನು ಅಂಗಡಿಯವರು ತೆಗಿತಾ ಇದ್ದಾರೆ, ತೆಗಿತಾ ಇದ್ದಾರೆ. ಫೋಟೋ ಫ್ರೇಮ್ಸ್, ಗಣಪತಿ ಫೋಟೋಸ್ ಅದೇ ಇದ್ದಿದ್ದಲ್ಲಿ ಜಾಸ್ತಿ. ಕೊನೆಗೂ ಒಂದು ತಗೊಂಡು ಗಿಫ್ಟ್ ಮಾಡಿಸಿದೆ, ಗಿಫ್ಟ್ ಪ್ಯಾಕ್ ಮಾಡಿಸೋಕ್ಕೆ ಕೊಟ್ಟೆ.
ಈ ಟೈಪ್ ಡಿಸೈನ್.
ಪಾಪ ಅವರು ತೆಗೆದು ಕೊಡ್ತಾಯಿದ್ರು, ಅದು ಬೇಕಾ ಇದು ಬೇಕಾ ಅಂತೇಳಿ. ನಾನು ತೆಗೆದು ನೋಡ್ತಾ ಇದ್ದೆ, ನನಗೂ ಖುಷಿ ಆಯಿತು. ತೆಗಿತಾ ಇದ್ದೆ, ತೆಗಿತಾ ಇದ್ದೆ, ನೋಡ್ತಾ ಇದ್ದೆ, ತೋರಿಸ್ತಾ ಇದ್ದೆ. ನೋಡಿ, ವಿಡಿಯೋನು ಮಾಡ್ತಾ ಇದ್ದೆ.
ಗಣಪತಿ ಐಕೇತ್.
ತುಂಬ ತೆಗೆದು ಹಾಕಿದರು.
385.
ಗಣಪತಿ ಬೇತಿಜ್ಜಿ.
ಶೋಕುಂಡು ಮಾತ್ರ. ಫ್ರೆಂಡ್ಸ್ ಗದ ಏಪಲ ತಿಕ್ಕುನ ಅಕ್ಲೆ ಇಂಚ ಕೊರ್ಪೆರತೆ.
ಚೆನ್ನಾಗಿತ್ತು ಸಾಧಾರಣ, ಅಷ್ಟೇನು ಚೆನ್ನಾಗಿರಲಿಲ್ಲ.
ಫ್ರೆಂಡ್ಸ್ ಅಪರೂಪಕ್ಕೆ ತಿಕ್ಕುಪೆರತ.
ಮಾತ್ರ ಕತ್ತಲೆ ಆಗಿತ್ತು ನೈಟ್ ತುಂಬ, 6:30 7 ಗಂಟೆ ಆಗಿತ್ತು, 6:30 7 ಗಂಟೆ ಆಗಿತ್ತು.
ಅವ
ಬೇತಿಜ್ಜ.
ಅಷ್ಟೊತ್ತಲ್ಲಿ ನಾವು ಹೋಗಿದ್ದಲ್ವ, ನನಗೂ ಸ್ವಲ್ಪ
ಒಂಜಿ ದೇವರ್ನ ಇಪ್ಪುನ.
ದೇವರ.
ದೇವರ್ನ ಇಪ್ಪುನ.
ಜಾಸ್ತಿ ಟೈಮ್ ವೇಸ್ಟ್ ಮಾಡಿದರೆ ಮತ್ತೆ ಅಲ್ಲಿಗೆ ಹೋಗೋಕ್ಕೆ ಲೇಟ್
ಹಾ ಬೇತಿ ಎಂಕ್ ಪಾಡ್ದಿಜ ಪಾಡ್ರ ಪಂಡ ಇತ್ತೆ ಸ್ಕೂಲ್.
ಅದಕ್ಕೋಸ್ಕರ ನಾನು ಬೇಗ ಬೇಗ ಒಂದು ಗಿಫ್ಟ್ ತಗೊಂಡೆ. ಹಗಲಲ್ಲಾದರೂ ಪರವಾಗಿಲ್ಲ, ಸಂಜೆ ಸ್ವಲ್ಪ ಕಷ್ಟ ಆಯಿತು ನನಗೆ ಹೋಗಿ ಬರೋಕ್ಕೆ. ಪ್ಯಾಕ್ ಮಾಡ್ಕೊಂಡು ಹೊರಡಿದೆ ನೋಡಿ. ಇದೇ ಗಿಫ್ಟ್ ತಗೊಂಡಿದ್ದು. ಅದರಲ್ಲಿ ಏನಿರ್ಬೋದು ಗೆಸ್ ಮಾಡಿ. ಇವಾಗ ಕೊನೆಗೂ ಧರ್ಮಸ್ಥಳಕ್ಕೆ ಬಂದೆ. ಧರ್ಮಸ್ಥಳದಲ್ಲಿ ದ್ವಾರ ಎಂಟ್ರಿ ಆದೆ. ಅಲ್ಲಿ ತುಂಬ ಒಳಗಡೆ ಹೋಗಬೇಕು, ಇನ್ನೂ ಜಾಸ್ತಿ ಒಳಗಡೆ ಹೋಗಬೇಕಿತ್ತು. ಫುಲ್ಲು ರಶ್ಶು ಅಂದರೆ ಫುಲ್ಲು ರಶ್ ಇತ್ತು. ಇವಾಗ ನೋಡಿ ಯಾರನ್ನು ಮೀಟ್ ಮಾಡ್ತಾ ಇದ್ದಾನೆ ಅಂದರೆ ಮಂಜು. ಆ್ಯಂಡ್ ಮಂಜು ಮತ್ತು ನಂದು ಸಿಕ್ಕಿದ್ರು ನೋಡಿ. ಅವರ ಮನೆಗೆ ಹೋದೆ. ಹೋಗುವಾಗ ಲೇಟ್ ಆಗಿತ್ತು, ತುಂಬ ಕತ್ತಲಾಗಿತ್ತು, 7 ಗಂಟೆ ಜಾಸ್ತಿ ಆಗಿತ್ತು. ಹೋಗಿ ಕೇಕೆಲ್ಲ ರೆಡಿ ಮಾಡಿದ್ರು ಅವರೇ. ಕೇಕೆಲ್ಲ ನಾನು ಹೋಗಿ ಜಸ್ಟ್ ಹೋಗಿ ಬರುವುದು ಮಾತಾಡಿಸ್ಕೊಂಡು ಅಂತೇಳಿ ಹೋಗಿದ್ದು. ಆಮೇಲೆ ಕೇಕ್ ರೆಡಿ ಮಾಡಿದರು. ಕೇಕ್ ಕಟ್ ಮಾಡಿಸ್ಬಿಟ್ಟು ಕೇಕ್ ಕಟ್ ಮಾಡ್ತಾಯಿದ್ದಾರೆ ಅವರು. ಮಂಜಿದ್ದು ಲೈವ್ ಆನ್ ಇತ್ತು. ಕೇಕಲ್ಲಿ ಬತ್ತಿ ಎಷ್ಟು ಉರಿಸಿದ್ರು ಉರಿದೇ ಇಲ್ಲ ಅದು. ಅದು ಯಾಕೆ ಅಂದರೆ ಮಳೆ ಬಂದಿತ್ತಲ್ಲ, ಸ್ವಲ್ಪ ಚಂಡಿಯಾಗಿತ್ತು, ಅದಕ್ಕೆ ಉರಿದಿಲ್ಲ. ಅದು ಒಂದು ಜೋಕ್ ಆಯಿತು. ಎಷ್ಟು ಬೆಂಕಿ ಪೆಟ್ಟಿಗೆ ಉರಿಸಿದ್ರು ಉರಿದೇ ಇಲ್ಲ. ಅದು ಯಾವತ್ತೂ ಕ್ಯಾಂಡ್ಲ್ ಅಷ್ಟು ಒಳ್ಳೇದು ಬರಲ್ಲ. ನಾನು ತುಂಬ ಸಲ ತಂದು ನೋಡಿದ್ದೇನೆ, ತುಂಬ ಬರ್ತಡೆಗೆ ಆ ಥರ ಕ್ಯಾಂಡ್ಲ್ ತಂದಿದ್ದು ತುಂಬ ಕೆಟ್ಟದಾಗಿರುತ್ತೆ ಅದು ಕ್ಯಾಂಡ್ಲ್, ಯಾರು ತರಬಾರ್ದು ಜಾಸ್ತಿ. ಕೇಕ್ ಕಟ್ ಮಾಡಿಸ್ಬಿಟ್ಟು ಅಲ್ಲಿ ಫೋಟೋ ತೆಗೆಸ್ಕೊಂಡು ಮತ್ತು ಟೀ ಕಾಫಿ ಎಲ್ಲ ಕುಡಿದುಬಿಟ್ಟು ಊಟ ಮಾಡೋಕ್ಕೆ ನಿಲ್ಲಕ್ಕೆ ಹೇಳಿದರು. ತುಂಬ ಲೇಟಾಗಿತ್ತಲ್ವ. ಇಲ್ಲಿ ನಮ್ಮ ಅಮ್ಮ ಬೇರೆ ಕಾಯ್ತಾ ಇದ್ದರು. ಊಟ ಮಾಡೋಕ್ಕೆ ನಿಂತಿಲ್ಲ ನಾನು, ಸಾರಿ. ನಂದು ನೆಕ್ಸ್ಟ್ ಟೈಮ್ ಬರ್ತೀನಿ, ಊಟ ಮಾಡಿ ಬರ್ತೀನಿ ನಿಮ್ಮ ಮನೇಲಿ. ತುಂಬ ಖುಷಿ ಆಯಿತು ನನಗಂತೂ, ತುಂಬ ಖುಷಿ ಆಯಿತು. ನಿಮ್ಮ ಹಸ್ಬೆಂಡ್ ಅಂತೂ ತುಂಬ ಚೆನ್ನಾಗಿದ್ದರು, ಅಣ್ಣ ಸೂಪರಾಗಿ ಮಾತಾಡಿಸಿದರು, ತುಂಬ ಖುಷಿ ಆಯಿತು. ಮಂಜು ಮದುವೆಗೆ ಕರೆದ್ರು. ಮಂಜುದು ಮದುವೆ ಇದೆ ಅಂತೆ. ಮಂಜು ಮದುವೆಗೆ ಬರೋಕ್ಕಂತೂ ಆಗಲ್ಲ, ಅಷ್ಟು ದೂರ ಇದೆಯಾ. ಕೇಕ್ ತಿನ್ನಿಸ್ತಾ ಇದ್ದಾರೆ ಅಕ್ಕ ಭಾವ ಮಂಜುಗೆ ಅಂತೂ ನೋಡಿ. ನಂದು ಮತ್ತು ಮಂಜು ಅವ್ರ ಚಾನೆಲ್ ಇದೆ, ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರದ್ದು ವೀಡಿಯೋಸ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಹಾಗೆ ನಮಗಿಂತ ಬಡವರು ಇದ್ದಾರೆ, ನಾವು ಬಡವರು ಅಂತ ಯಾವತ್ತೂ ಅಂದ್ಕೋಬಾರ್ದು. ನಮ್ಮದೇ ಕಷ್ಟ ಅಂತೇಳಿ ನಾವು ಯಾವತ್ತೂ ಅಂದ್ಕೋಬಾರ್ದು, ನಾನಂತೂ ಅಂದ್ಕೊಳ್ಳಲ್ಲ. ಹಾಗೆಯೇ ಇಲ್ಲಿ ಪುಷ್ಪಗುಚ್ಛ ನಮ್ಮದು ಫ್ರೆಂಡ್ ಕಟ್ಟಿ ನನಗೆ ಫೋಟೋ ಕಳಿಸಿದ್ರು, ಅದನ್ನು ಹಾಕಿದ್ದೆ ಇಲ್ಲಿ ನೋಡಿ. ಅಲ್ಲಿ ಅಂತೂ ಪಾರಿವಾಳ ಇತ್ತು, ಅದು ಸೂಪರಾಗಿತ್ತು, ಅದು ನನಗೆ ತುಂಬ ಇಷ್ಟ ಆಯಿತು. ನಮಗೆಲ್ಲರಿಗೂ ಸಪೋರ್ಟ್ ಮಾಡಿ, ನನಗೂ ಹಾಗೆಯೇ ನನಗೂ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೇನೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತೋ ಲೈಕ್ ಕೊಡಿ, ಶೇರ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.